ಅಲ್ಲ ಕಣತ್ಗೆ, ನೀವು ಅರ್ಜಿ ಹಾಕ್ಬಿಟ್ಟು ಹಿಂಗೆ ಮನೇಲಿ ಕುತ್ಕೊಂಡ್ರೆ ಯಾರು ಓಟ್ ಹಾಕೋರು?
ಅದಕ್ಕೆ ನಾನೇ ತಿರ್ಗಾನೆ ಇದೊಳ್ಳೆ ಸರಿ ಆಯ್ತಪ್ಪ. ಈ ಕಾಳಮ್ಮ ಅಂದ್ರೆ ಏನ್ ಅನ್ಕೊಬಿಟ್ಟಿದ್ರಿ? ಅಲ್ಲ, ಕುಂತಿರೋ ಜಾಗದಲ್ಲಿ ಗೆದ್ಲು ಅಂತ ಅನ್ಸ್ಕೋಬೇಕು. ಜನಗಳಿಗೆಲ್ಲವ ನಾನು ಸಹಾಯ ಮಾಡಿರೋದು ನೋಡಿ ನನ್ಗೆ ಹಾಕ್ತಾರೆ, ಗೆಲ್ಲಿಸ್ತಾರೆ ನನಗೆ. ನನ್ ಗೆದ್ದೆ ಗೆಲ್ತೀನಿ ಅನ್ನೋ ನಂಬಿಕೆ ಇದೆ.
ಮೇಡಮ್, ಅವ್ರು ಹೇಳ್ತಿರೋದು ಸರಿಯಾಗಿದೆ. ನೋಡಿ, ನೀವೇನು ಕೆಲಸ ಮಾಡಿದ್ರಿ ಅನ್ನೋದೇ ಮುಖ್ಯ ಆಗುತ್ತೆ. ಇವಾಗ ನೀವು ಜನರ ಜೊತೆ ಎಂಗೇಜ್ ಆಗಿರಬೇಕು.
ಅಲ್ಲ ಕಣತ್ಗೆ, ಆ ಜಯಕ್ಕನು ಅರ್ಜಿ ಹಾಕವಳೆ, ಜನಗಳು ಭಾಳ ಸಪೋರ್ಟ್ ಮಾಡ್ತಾರ ಅವಳಿಗೆ. ನಿಮ್ಮನ್ನ ಹೆಂಗಾರು ಮಾಡಿ ಮುಳುಗಿಸ್ಬೇಕು ಅಂತ ಪ್ಲ್ಯಾನ್ ಮಾಡೋರೆ ಗೊತ್ತಾ?
ಉಂಕನಕ ನಿಜವಾಗ್ಲುವೇ ಇಲ್ಲ, ನಿಮ್ಗೆ ಬಹಳ ಕಷ್ಟ ಆಗೋಯ್ತದೆ. ನೀವ್ ಹಿಂಗೆ ಸೋಕಿ ಮಾಡ್ಕೊಂಡು ಕುತ್ಕೊಂಡ್ರೆ ಆಯ್ಕಿಲ್ಲ, ಇಳಿಬೇಕು. ಹಿಂಗ್ ಒಡವೆ ವಸ್ತ್ರ ಹಾಕೊಂಡು ಕುತ್ಕೊಂಡ್ರೆ ಯಾರು ಗೆಲ್ಸ್ಕೊಟ್ಟರು? ಮಾಮೂಲಿ ಸಿಂಪಲ್ ಆಗಿ ಇತ್ಕೊಂಡು ಓಡಾಡಿ ಎಲೆಕ್ಷನ್ ಗೆದ್ಮೇಲೆ ಸೋಕಿ ಮಾಡೋದು ಇದ್ದೇ ಇರ್ತದೆ ಅಲ್ವಾ? ನೀನು ಈಗಲೇ ಹಿಂಗ್ ಆಡೋದಕ್ಕ ಹಂಗ ಅವಳು ಜಯ ಹಂಗಾರೆ ಅರ್ಜಿ ಹಾಕೇ ಬಿಟ್ಲಾ? ಅಲ್ಲ, ಅದೇನ್ ಅದೇ ಅನ್ಬಿಟ್ಟು ಅದೇನ್ ಅದೇ ಅನ್ಬಿಟ್ಟು ಅವಳು ತಾವು ಏನು ತಿನ್ನಕ್ಕೆ ಇಟ್ಟಿಲ್ಲ. ಗಂಡು ಮಕ್ಳು ತಂದ್ಕೊಟ್ರಾಯ್ತು, ತಂದ್ಕೊಂಡಿಲ್ಲ, ತಿನ್ನಕ್ಕೂ ಗೊತ್ತಿಲ್ಲ. ಅವಳು ನನ್ನ ವಿರೋಧವಾಗಿ ಚುನಾವಣೆ ನಿಂತ್ಕೊಂಡು ಗೆದ್ಬಿಟ್ಟಲ್ಲ ಅವಳು. ಹಂಗಾರೆ ನನ್ನ ಮನೇಲಿ ಕುಂತಿರು, ನಾನು ಗೆಲ್ತೀನಿ ನಾನು. ಅವಳು ಹೆಂಗೆ ಗೆದ್ದಳು ನಾನು ನೋಡ್ಬಿಡ್ತೀನಿ.
ನೋಡಿ ಮೇಡಮ್, ನಾವು ಈ ಸಮಯದಲ್ಲಿ ಈ ಥರ ನಾವು ಉಡಾಫೆ ಮಾತ್ಗಳು ಮಾತಾಡೋದ್ರೆ ಏನೂ ಪ್ರಯೋಜನ ಇಲ್ಲ. ನೋಡಿ ಮೇಡಮ್, ನೀವು ಜನಗಳಿಗೆಲ್ಲ ಬೆರಿಬೇಕು, ಆಯಿತಾ? ಅವ್ರ ಜೊತೆ ಎಲ್ಲ ಬೆರೆತು ನಾನು ನಿಮ್ಮೊಬ್ಳು ನಿಮ್ಮಲ್ಲಿ ಒಬ್ಬಳು ಅನ್ನೋ ಥರದಲ್ಲಿ ನೀವು ತೋರಿಸ್ಕೊಂಡ್ರೇ ಜನಗಳು ಓಟ್ ಹಾಕೋದು. ಇಲ್ಲಾಂದರೆ ನೀವು ಮನೆ ಒಳಗಡೆ ಕೂತಿರೋರ್ಗೆ ಓಟ್ ಹಾಕ್ತಾರಾ? ಒಂದು ಸಲ ನೀವು ಪ್ರಚಾರಕ್ಕೆ ಬರಲೇ ಇಲ್ಲ.
ಬತ್ತೀನಿ ಬಿಡಿ, ಏನು ಬರ್ದಾನೇನು ಎದ್ರಕ ನನಗೆ. ನಾನು ಇವೆಲ್ಲ ಓಡಾಡ್ತಾ ಇದೀರಿ ಅಂತ ಅನ್ಕೊಂಡೆ ನಾನು. ಹೇಳುದ್ನಲ್ಲ, ಐದೈದು ಸಾವಿರ ರೂಪಾಯಿ ದುಡ್ಡು ಬೇಕಾದ್ರೆ ಏನಾರ ಏನೇನಾರು ಬೇಕಾದ್ರೆ ಇನ್ನೂ ಏನೇನಾರು ಕೊಡಕ್ಕಾಯ್ತದೆ ಹೇಳಿ, ಅಚ್ಚುಕಟ್ಟಾಗಿ ಪ್ರಚಾರ ಮಾಡಿ. ಅಕ್ಕ, ಏನೇ ಕೊಟ್ರುವೆ ನೀವು ಅಭ್ಯರ್ಥಿಯಾಗಿ ನಿಂತಿರೋ ನೀವಲ್ವಕ್ಕ? ನೀವು ಬಂದು ಅವ್ರಿಗೆ ಒಂದೊಂದು ಮಾತು ಕೇಳ್ಕೋಬೇಕು, ಬೇಡ್ಕೋಬೇಕು ಕನಕ. ಈಗ ಗಿಮಿಕ್ ಮಾಡಿ ಆಯ್ಕಿಲ್ಲ.
ಕಣತ್ಕಮ್ಮ, ಇಲ್ಲ ಅಂದ್ರೆ ಭಾಳ ಕಷ್ಟ ಆಗೋಯ್ತದೆ. ಆ ಜಯ ಜಯಕ್ಕೆ ಅರ್ಜಿ ಹಾಕ್ನಿಲ್ಲ ಸರಿಯಾಗಿರೋದು. ಎಷ್ಟೋ ನಿಮ್ಗಿಂತ ಹೆಚ್ಚಾಗಿ ಅವಳ ಮೇಲೆ ಜಾಸ್ತಿ ಜನಗಳಿಗೆ ಪ್ರೀತಿ ಇರೋದು. ನೀವು ಸಣ್ಣ ಪುಟ್ಟ ಹೂ ಕುಯ್ಯ ಉಯ್ಸೈಕೆ ಅದಕ್ಕೆ ಇದಕ್ಕೆ ಅನ್ಕೊಂಡು ಜನಗಳು ಕೂಟ ನಿಷ್ಠುರ ಆಗ್ಬಿಟ್ಟಿದ್ರಿ ಇಲ್ಲಿ. ಈಗ ನಿಮಗೆ ಬೇಕಾಗಿರೋದು ನಮ್ಮ ಗ್ರಾಮದವ್ರ ಓಟು. ಯಾರು ಕೊಟ್ಟು ನೀವು ಚೆನ್ನಾಗಿದ್ದೀರಿ ಹೇಳಿ?
ಯಾಕೆ ನಾನು ಸಹಾಯ ಮಾಡ್ತಿಲ್ವ ನಾನು? ಸ್ಕೂಲ್ಗಳಿಗೆಲ್ಲ ಬುಕ್ಸ್ ಕೊಡಿಸ್ದೆ, ಏನೇನೆಲ್ಲ ಸಹಾಯ ಮಾಡಿದ್ ನಾನು. ಯಾಕೆ ಜನಗಳು ಏನು ಕಣ್ಮುಚ್ಕೊಂಡು ಕೂತಿದಾರ? ಅಜಯ ಏನು ಮಾಡಿದಳು ಏನು ಎಲ್ಲಾರು ಕರೆದು ಕರೆದು ಇಟ್ಟಿಕ್ತಿದ್ಲ, ಅವಳನ್ನ ಹೆಂಗೆ ಗೆಲ್ಸ್ಬಿಟ್ಟಾರು?
ಇಲ್ಲ ಮೇಡಮ್, ನಾವು ಅದನ್ನ ಹೇಳೋಕ್ಕಾಗುತ್ತಾ? ಜನಗಳ ಅಭಿಪ್ರಾಯದಲ್ಲಿ ಯಾವ ಥರ ಇರುತ್ತೋ, ಅವ್ರ ಮನಸ್ಸಲ್ಲಿ ಏನಿರುತ್ತೋ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ನೋಡಿ ಮೇಡಮ್, ನೀವು ಈ ಥರ ಮನೇಲಿ ಆರಾಮಾಗಿ ರೆಡಿಯಾಗಿ ಕೂತ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ನಾವು ಎಷ್ಟೇ ದುಡ್ಡು ದುಡ್ಡು ಕಾಸು ಕೊಟ್ಟರು ಏನೂ ಪ್ರಯೋಜನ ಇಲ್ಲ. ನಾವು ಅವ್ರಿಗೆ ಎಂಗೇಜ್ ಆಗಿರಬೇಕು, ಅವ್ರಿಗೆ ಟೈಮ್ ಕೊಡಬೇಕು, ನಾವು ತಿಳಿಸಿ ಹೇಳಬೇಕು, ನಾವು ಈ ಥರ ಅಭಿವೃದ್ಧಿ ಮಾಡ್ತೀವಿ ಹಾಗೆ ಹೀಗೆ ಅಂತ ಹೇಳಿದ್ರೇ ಅದೇನಾದರೂ ಸರಿಯಾಗೋದು. ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ ಮೇಡಮ್.
ಆ ಪಟೇಲಪ್ಪನ್ಗೆ ಏನು ಬಂದಿದ್ದದು ಮೊಲ್ಲಾಗ್ರೆ? ಅವನು ನಿಂತ್ಕೊಂಡಿದ್ದಾನಂತ ಅರ್ಜಿ ಹಾಕಿದಾನಂತಲ್ಲ, ಅವ್ನು ಮೊಲ್ಲಾಗ್ರ ಬಂದಿದ್ದ. ಮೊಲ್ಲಾಗ್ರ ಹೋಗೋರಾಗ ಹೊತ್ಕೊಂಡು ಹೋಗೋರಾಗ ಆ ನನ್ನ ಮಗನ್ ಬೇಕಾಗಿತ್ತ ಚುನಾವಣೆ? ಊರಲ್ಲಿ ಇರಕ್ಕಿಲ್ಲ, ನಾನು ಹೋಯ್ತೀನಿ ನನ್ನ ಮಗನ ಮನೆಗೆ ಅಂತಿದ್ದೆ. ಯಾರೇ ಏನೇ ಅರ್ಜಿ ಹಾಕ್ಲಿ ಗೆಲ್ಲದೆ ನಾನು, ನನ್ನ ಮೇಲೆ ನಂಗೆ ನಂಬಿಕೆ ಅದೇ. ಸುಮ್ಮನಿರಿ, ನೀವೇನು ತಲೆಗೆಡ್ಸ್ಕೋಬೇಡಿ. ಇನ್ನೂ ಹತ್ತು ದಿವಸ ಅದೇ, ಅಲ್ಲಿ ಗಂಟು ನೋಡ್ಕೊಳಕಾಯ್ತದೆ.
ಇಲ್ಲ ಮೇಡಮ್, ನೋಡಿ, ನೀವು ಆ ಥರ ಅಂದ್ಕೊಂಡು ಕೈ ಕಟ್ಕೊಂಡು ಕೂತ್ಕೊಂಡ್ರೆ ನಾವು ಸೋಲ್ಬೇಕಾಗುತ್ತೆ ಮೇಡಮ್, ಖಂಡಿತವಾಗ್ಲೂ. ನೋಡಿ, ನೀವು ಈ ಥರ ಎಲ್ಲ ನಿಮ್ಮದು ಆಭರಣ ಏನಿದೆ ಇವೆಲ್ಲ ಸ್ಟೈಲ್ ಬಿಟ್ಬಿಟ್ಟು ನೀವು ನ್ಯಾಚುರಲಾಗಿರಬೇಕು. ನೀವು ಇವಾಗ ನಾನು ಒಬ್ಳು ಬಡವೆ ಅನ್ನೋ ಥರ ನೀವು ತೋರಿಸ್ಕೋಬೇಕು. ಇಷ್ಟೆಲ್ಲ ಶ್ರೀಮಂತಿಕೆ ಇದ್ರೂ ಕಾಳಮ್ಮ ಎಷ್ಟು ಸಿಂಪಲ್ ಆಗಿದ್ದಾರೆ ಅನ್ನೋದನ್ನ ನಾವು ಜನಕ್ಕೆ ಪ್ರೂವ್ ಮಾಡಿ ತೋರಿಸ್ಬೇಕು ಮೇಡಮ್. ಅವಾಗ ಏನಿದ್ರು ನಮಗೆ ಜನಗಳು ಓಟ್ ಹಾಕಿ ಗೆಲ್ಲಿಸ್ತಾರೆ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಮೇಡಮ್.
ಕಣಕ್ಕೆ ಅದು ನಿಜವಾದ ಮಾತೆಯ. ಇಲ್ಲ ಅಂದ್ರೆ ಭಾಳ ಕಷ್ಟ ಬಿಡಿ. ಏನು ರಾಮಣ ಹೋಟ್ಲು ತಾವಿರೋರೆಲ್ಲನೂ ಕುಣಿಸ್ಕೊಂಡು ಏನು ಬಸ್ಸಿ ಎಲ್ಲ ಪ್ರಚಾರ ಮಾಡ್ತಿರೋದು, ನಮ್ಮನ್ನೇ ನಮಗೆ ಹೇಳ್ತಾವನೆ ಓಟ್ ಹಾಕಿ ಅಂದ್ಬಿಟ್ಟು.
ಹೇಳುವ್ರಿ ನೀವು, ನನ್ನ ಆಜ್ಞೆ ನಿಂತ್ಕೊತಾಳೆ, ನನ್ನ ಆಜ್ಞೆಗೆ ಓಟ್ ಹಾಕ್ತಾನೆಯ ನಿಮ್ಗೆ ಹಾಕವ ಅಂತ.
ಆ ಹಂಗಂದೆ ಹಂಗಂದೆ ನನ್ನ ಆದ್ನಿ ನಮ್ಮ ಮನೇಲಿ ನಾವು ನಿಲ್ಸಿವಿ, ನನ್ನ ಆದ್ನಿ ನಾನು ಹೆಂಗ ಹಾಕಕ್ಕದದು ಓಟ ಅಂದೆ. ಅದಕ್ಕೆ ನೋಡಪ್ಪ ನೋಡು ಅಂತ ನನಗೆ ಹೇಳ್ತಾ ಕುಂತಾನೆ. ಅಲ್ಲಿ ಹೋಟ್ಲ್ ಅಂಗಡಿ ತಾವ್ ನಡೆಯೋ ಚರ್ಚೆ ನೋಡಿದ್ರೆ ಯಾಕೋ ಜಯಕ್ನಾಗ ಇಲ್ಲಂಗದೆ ಕಣದ್ಕೆ. ನಿಜವಾಗ್ಲೂ ನೀವು ಎಷ್ಟು ಖರ್ಚು ಮಾಡಿದ್ರು ಪ್ರಯೋಜನಕ್ಕಿಲ್ದಂಗೆ ಆಗೋಯ್ತದೆ. ಸುಮ್ಮನೆ ಇಲ್ಲ ಅಂದರೆ ಅರ್ಜಿಯ ವಾಪಸ್ ತಗೊಳ್ಳಿ, ಇಲ್ವಾ ಸುಮ್ಮನೆ ನೀವು ಜನಗಳು ತಾವು ಅಚ್ಚುಕಟ್ಟಾಗಿ ಪ್ರಚಾರ ಮಾಡಿ, ಇಲ್ಲ ಅಂದ್ರೆ ಮಾತ್ರವ ಸೋಲೋದಂತೂ ಗ್ಯಾರಂಟಿ.
ಅಲ್ಲ, ಇಷ್ಟು ಮಟ್ಟಕ್ಕೆ ಮಿಕ್ ಮೀರೋಗಿದ್ದಾಳ, ಇದಕ್ಕೆ ಇನ್ನೇನು ಮಾಡೋಕ್ಕಾಕಿಲ್ವಾ? ಬೇರೆ ದಾರಿನೇ ಇಲ್ವಾ?
ನೋಡಿ ಕಾಳಮ್ಮವ್ರೆ, ಇನ್ನೂ ಒಂದು ದಾರಿ ಇದೆ. ಜಯಕ್ಕನಿಗೆ ಮತ್ತು ಪಟೇಲಪ್ಪವ್ರಿಗೆ ಸ್ವಲ್ಪ ದುಡ್ಡು ಗಿಡ್ಡು ಕೊಟ್ಟು ನೀವು ಕೇ ಅರ್ಜಿನ ವಾಪಸ್ ತಗೊಳಂಗೆ ಮಾಡಿಬಿಟ್ರೆ ನೀವೇ ಅವಿರೋಧವಾಗಿ ಗೆಲ್ತೀರಾ.
ಹಂಗೆ ಮಾಡ್ಬೋದು ಕಣದ್ಕೆ, ಆದರೆ ಪಟೇಲಪ್ಪವ್ರು ಕೇಳಬೇಕಲ್ಲ.
ಪಟೇಲಪ್ಪರು ಕೇಳ್ದಾನೆ ಅವ್ನಿಗೆ ಯಾರ ಕರು ಓಟ ಏನು ಊರೊಳಗೇನು ನ್ಯಾಯ ತೀರ್ಮಾನ ಮಾಡಿ ಏನು ಎಲ್ಲಾರನ್ನೂ ಸರಿ ಅನ್ಸ್ಕೊಂಡಿದ್ದಾನ? ಬಡ್ಡಿಗೆ ದುಡ್ಡು ತಿಂದು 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 ಬಡ್ಡಿ ದುಡ್ಡು ಬಡ್ಡಿ ದುಡ್ಡು ತಿಂದು ತಿಂದು ಹೊಟ್ಟೆ ಬೆಳೆಸ್ಕೊಂಡಾನೆ ಅವ್ನು. ನನ್ನಷ್ಟು ಹಾಕಕ್ಕಿಲ್ಲ ಓಟ.
ನೋಡಿ ಮೇಡಮ್, ಹಾಗಿದ್ರೆ ನೀವು ಅವ್ರನ್ನ ಹೆಂಗಾದ್ರೂ ಮಾಡಿ ಕೆ ಅರ್ಜಿ ವಾಪಸ್ ತಗೊಳ್ಳೋ ಥರ ಮಾಡಿ. ನೀವು ಸ್ವಲ್ಪ ದುಡ್ಡು ಗಿಡ್ಡು ಕೊಟ್ಬಿಟ್ಟು, ಇವಾಗ ಜನಗಳಿಗೆಲ್ಲ ದುಡ್ಡು ಹಂಚ್ಬೇಕು, ಅಷ್ಟು ಜನಕ್ಕೆಲ್ಲ ಅಂದರೆ ತುಂಬ ದುಡ್ಡು ಖರ್ಚಾಗುತ್ತೆ. ಅದ್ರ ಬದಲು ಹೋದ್ರೂ ಹೋಗುತ್ತೆ, ಒಂದು ಇಪ್ಪಿಪ್ಪತ್ತು ಲಕ್ಷ ಕೊಟ್ಬಿಟ್ಟು ನೀವು ಅರ್ಜಿ ವಾಪಸ್ ತೆಗ್ಸ್ಬಿಟ್ರು ಒಳ್ಳೆಯದು.
ಸರಿ ಸರಿ, ಹಂಗೆ ಮಾಡೋಕ್ಕಾಯ್ತದೆ ಬಿಡಿ. ಪಟೇಲಪ್ಪರ ಮನೆಗೆ ಹೋಗದ ನಡೀರಿ ನೀವೇ.
ಸರಿ ಆಯಿತು ಬನ್ರತ್ಗೆ ಬನ್ನಿ, ಹೋಗ್ಬಿಟ್ಟು ಹೆಂಗಾರು ವಾಪಸ್ ತಗೊಳ್ಳಿ, ನಿಮ್ಗೊಂದಿಷ್ಟು ದುಡ್ಡು ಕೊಡ್ತೀವಿ ಅಂದ್ಬಿಟ್ಟು ಒಂದು ಇಪ್ಪತ್ತು ಲಕ್ಷ ದುಡ್ಡ ಕೊಟ್ಬಿಡೋದ, ವಾಪಸ್ ತಗೊಬಿಡ್ಲಿ ಅರ್ಜಿಯ. ಅವ್ರ ಅರ್ಜಿ ತಗೊಂಡ್ಮೇಲೆ ಇನ್ನು ಜಯಕ್ಕ ಅವಳು ಧೈರ್ಯ ಮಾಡೋಕ್ಕಿಲ್ಲ, ಇಪ್ಪತ್ತು ಲಕ್ಷ ದುಡ್ಡು ಕೊಡ್ತಾರೆ ಅಂದರೆ ಅವಳು ತಗೋಬೋದು.
ಅಯ್ಯೋ, ಇವಳು ನಿಂತ್ಕೊಂಡ್ರು ತಾನೇ ಗೆದ್ದಾಳ ಹೆಂಗಾರ ಅಲ್ಲಿ. ಆ ಪಟೇಲಪ್ಪ ಒಬ್ಬ ತಕೊಂಡ್ರೆ ಸಾಕು, ಇವಳಿಗೆ ಯಾರು ಓಟ್ ಹಾಕಾರು? ಏನೇನು ಮುಡುಗಿದಾಳ ಕಂತ ಕತೆ ದುಡ್ಡ ಹಂಚಕ್ಕೆ ಯಾಕೂ ಪ್ರಯೋಜನಕ್ಕಿಲ್ಲ ಇವಳು ಕತೆ. ಅವಳ ಬಗ್ಗೆ ನನಗೇನು ಬೈಲ, ಏನು ಜನಗಳೇನು ಬೇಕಾದಂಗೆ ಮಾಡ್ಕೊಂಡಿದ್ದಾಳ ಅವಳುವೆ. ಅವಳೇನು ನನಗಿಂತವ ಯಾತ್ಲೆ ಹೊತ್ತು ತಿರ್ಗಾಡ ಜನಗಳನ್ನೇ ಬೀದಿಲೋಗೋ ಜನಗಳನ್ನೇ ಮಾತಾಡ್ಸಕ್ಕಿಲ್ಲ, ಎಲ್ಲರನ್ನೂ ನಿಷ್ಠುರ ಮಾಡ್ಕೊಂಡು ಕುಂತವಳೆ. ಅವಳು ಗೆದ್ದಂಗಾಯ್ತು ಅವಳು.
ಏ ಇಲ್ಲ ಕಣದ್ಕೆ, ಅದೇ ನಿನ್ನ ನಳಿಮೈನ್ ತಮ್ಮ ಮಾದೇವ ಅವ್ರು ಇವರೆಲ್ಲ ಬಂದು ಓಡಾಡ್ತಾ ಕುಂತವ್ರೆ. ಈಗ ನಾವು ಮೈಯೆಲ್ಲ ಕಣ್ಣಾಗಿರ್ಬೇಕು, ಇಲ್ಲಾಂದ್ರೆ ಭಾಳ ಕಷ್ಟ ಆಯ್ತದೆ. ಸುಮ್ಮನೆ ನೀವು ಅವ್ರೇನಾದದು ಇವ್ರೇನು ಮಾಡ್ಕೊಂಡವ್ರು ಅನ್ಕೊಂಡು ಕೂತ್ಕೊಂಡ್ರೆ ಭಾಳ ಕಷ್ಟ ಆಗೋಯ್ತದೆ. ನಾವೆಲ್ಲ ಓಡಾಡ್ತೇವಿ, ನೀವೇನಾದ್ರು ಸೋತ್ಬಿಟ್ರೆ ನಾವು ಮಕದ ಓದ್ಕೊಂಡು ತಿರ್ಗಕ್ಕಾಗದ ಬೀದಿ ಮೇಲೆ.
ಈಗ ಸರಿ ಆಯ್ತು, ಅವಳಿಗೂ ಬಿಸಾಕದ ಒಂದು ಹತ್ತು ಹದಿನೈದು ಲಕ್ಷ ಹೋದ್ರೋಯ್ತದೆ. ಪಟೇಲಪ್ಪರ ಮನೆಗೆ ಯಾವಾಗ ಹೋಗದ?
ವಿಚಾರ್ಸ್ಕೊ ಬರ್ತೀನಿ ತಡೀರಿ, ನೋಡದ ಸಿಕ್ಕರೆ ಹೆಂಗೆ ಅಂತ ಕೇಳ್ತೀನಿ.
ಸರಿ ಸರಿ ಆಯ್ತು, ನೋಡಿ ನೀವು.
ಸರಿ ನೋಡ್ಕೊ ಬರ್ತೀನಿ ತಡೀರಿ.
ಸಾ ಈ ಸತ್ ಮಾತ್ರವ ನಾನು ಗೆಲ್ಸ್ಕೊಡೋ ಜವಾಬ್ದಾರಿ ನಿಮ್ಮದು. ನೋಡಿ, ನಿಮಗೆಲ್ಲ ನಾನು ಕಾಂಪೌಂಡ್ ಕಟ್ಸ್ಕೊಟ್ಟೆ, ಐಕ್ಳಿಗೆ ಬುಕ್ಕು ಉಪ್ಪು ಪುಸ್ತಕ ಕೊಡಿಸ್ದೆ, ಅಷ್ಟೆಲ್ಲ ಮಾಡೀನಿ. ಆ ಜಯಕ್ಕ ಏನು ಮಾಡಿದಳು? ಜಯಕ್ಕ ಏನು, ಜಯಕ್ಕೂ ನಾವು ಎದ್ರಕಬೇಕಾ? ಅವಳು ಏನು ಜನಸೇವೆ ಏನು ಮಾಡಿದಳು? ಜನಗಳಿಗೂ ಗೊತ್ತಾಗಕ್ಕಿಲ್ವಾ ಯಾರು ಏನು ಮಾಡ್ತಾರೆ ಅಂತ? ನನಗಿಂತ ಅವಳು ಗೆದ್ಬಿಟ್ಟಾಳ ಹಂಗಾರೆ.
ಯಾವ ದಾನ ಧರ್ಮ ಮಾಡಿದಾಳ ಅವಳು?
ನೋಡಿ ಮೇಡಮ್, ನೀವು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನವೂ ಇಲ್ಲ. ಆಗ ಅಂದ್ಕೊಂಡು ನಾವು ಸುಮ್ಮನೆ ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇರೋದು. ನಾವು ಮಾಡೋಂಥ ಪ್ರಯತ್ನ ನಾವು ಮಾಡಬೇಕಲ್ವಾ? ನಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಅದಕ್ಕೆ ನಾವು ದಾರಿ ಮಾಡ್ಕೊಂಡು ಹೋಗಬೇಕು ಮೇಡಮ್ ನಾವು.
ಎಷ್ಟಾರೆ ಖರ್ಚಲ್ಲಿ ಆ ಜೈನ್ ವಿರೋಧವಾಗಿ ನಾನು ಗೆಲ್ಲನೇಬೇಕು ನಾನು. ಇಲ್ಲ ಅಂದ್ರೆ ನನ್ನ ಏನು ತಾ ಊರೊಳಗೆ ಮೆರೆದು ಬಿಡ್ತಾಳೆ. ಬೇಕಾದ್ರೆ ಲಾರಿ ಮೇಲೆ ಕುತ್ಕೊಂಡು ಮೆರವಣಿಗೆ ಹೊಂಟೋಯ್ತಾಳೆ. ಅವಳೇನು ಸಾಮಾನ್ಯ ತೊಳಲ್ಲ ಅವಳು. ಯಾವುದೇ ಕಾರಣಕ್ಕೂ ಅವಳು ಗೆಲ್ಲ ಕೂಡ್ದು. ಅದು ಎಷ್ಟಾರು ಖರ್ಚಲ್ಲಿ.
ಮೇಡಮ್, ಅದಕ್ಕೇ ಹೇಳ್ತಾ ಇರೋದು, ಇವಾಗ ಅರ್ಜಿನೇ ವಾಪಸ್ ತೆಗೆಸ್ಬಿಟ್ರೆ ಅವಿರೋಧವಾಗಿ ನೀವು ಗೆದ್ದೇ ಗೆಲ್ತೀರ, ಅದರಲ್ಲೇನು ಅನುಮಾನ ಇಲ್ಲ. ನೀವು ಹೆಂಗಾರು ಮಾಡಿ ಸ್ವಲ್ಪ ದುಡ್ಡಿನ ಮಖ ನೋಡ್ದೇ ಅವ್ರಿಗೆ ಹೆಚ್ಚಾಗಿ ದುಡ್ಡು ಕೊಟ್ಬಿಟ್ಟು ನೀವು ಅರ್ಜಿ ವಾಪಸ್ ತೆಗೆಸ್ಬಿಡಿ.
ಸರಿ ಆಯ್ತು, ಹೆಂಗಾರು ಮಾಡೋಕ್ಕಾಯ್ತದೆ ಬಿಡಿ, ತಗ್ಸಕ್ಕಾಯ್ತದೆ ಈಗೇನಂತೆ. ದುಡ್ಡು ಬಿಸಾಕಿದ್ರೆ ಅವಳೇ ತೆಗಿತಾಳೆ. ಅವಳು ದುಡ್ಡು ಕೊಡ್ಲಿ ಅನ್ಬಿಟ್ಟೆ, ಗೊತ್ತಲ್ಲ ದುಡ್ಡದೆ ಅಂತ. ದುಡ್ಡು ಕೊಡ್ಲಿ ಅನ್ಬಿಟ್ಟೆ ಈ ಕೆಲಸ ಮಾಡಿರೋದು ಇವಳು. ಅಲ್ಲ ತಿನ್ನಕ್ಕೆ ಇಟ್ಟ ಇಲ್ಲ ಅವಳಿಗೆ. ಅವಳಿಗೆ ಚುನಾವಣೆ ಬೇಕಾ? ಚುನಾವಣೆ ಗುರ್ಸಟ್ಟಿಗೆ ಅವಳಿಗೆ. ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ.
ಮೇಡಮ್, ಸ್ವಲ್ಪ ಗೌರವಯುತವಾಗಿ ಮಾತಾಡೋದು ಕಲೀರಿ ನೀವು. ಫಸ್ಟ್ ನೀವು ಮಾತನ್ನ ಒಳ್ಳೆ ರೀತಿಲಿ ಮಾತಾಡಬೇಕು. ನೀವೇನಕ್ಕೆ ಹೂಗೋಸ್ಕರನೇ ಹೂವು ಕಿತ್ಕೊಂಡವ್ರೆ ಕಿತ್ಕೊಂಡವ್ರೆ ಅಂತ ಡೈಲಿ ಬೈತೀರಂತಲ್ಲ, ಅದೊಂದು ಕಂಪ್ಲೇಂಟ್ ಇದೆ ನಿಮ್ಮ ಮೇಲೆ. ನಮ್ಗೆ ತುಂಬ ಬೇಜಾರಾಯಿತು. ನಾನು ನಿಮ್ಮ ಮನೆ ಪಕ್ಕದ ಮನೆಯವ್ರನ್ನ ಮತಯಾಚನೆಗೆ ಅಂತ ಹೋಗಿದ್ದೆ. ಅವಾಗ ಹೇಳಿದ್ರು, ಅವಳಿಗೆ ನಾವು ಓಟ್ ಹಾಕಲ್ಲ, ಒಂದು ಹೂವಿನ ಸುದ್ದಿಗೆ ಬೈತಾಳೆ ಅಂದ್ಬಿಟ್ಟು.
ಯಾಕಂತ ಸರ್ ಹೇಳ್ತೀರಲ್ಲ ನೀವು, ನಾನು ಗಿಡ ನೆಟ್ಟಿ ನೀರು ಊದಿ ಬೆಳೆಸಿರೋಳು ನಾನು. ಯಾವಳ ಕಿತ್ಕೋಲಿ ಅಂತ ಬಿಡ್ಬೇಕಾಗಿತ್ತಾ? ಬಿಡ್ಬೇಕಾ ಸಾ? ಅಲ್ಲ ಕನಕ, ಅಲ್ಲಿ ಬೆಟ್ಟನೇ ಉಳ್ಳೋಯ್ತಾ ಕುಂತದೆ, ನೀನ್ ಗಿಡ ಹಿಡ್ಕೊಳಕ್ ಹೋಯ್ತಿದೀಯಕ್ಕ ನೀನು. ಹಿಂಗಾದ್ರೆ ನೀನು ಚುನಾವಣೆ ಗೆಲ್ಲೋದು ಬಹಳ ಕಷ್ಟ ಬಿಡು. ಅದಕ್ಕೆಲ್ಲ ಕಷ್ಟ ಅಂದಿಯೇ? ಗೆದ್ದೆ ಗೆಲ್ತೀನಿ ಅನ್ನೋ ನಂಬಿಕೆ ಅದಕ್ಕಲ್ಲ ಮಗ ನನಗೆ. ನೋಡ್ಕಲ ಹೆಂಗ್ ಗೆಲ್ತೀನಿ ಅನ್ಬಿಟ್ಟು. ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ ಕಣ್ರಪ್ಪ. ಆಲಯ ವೋಟಿಂಗ್ ಲೈನು ತೆಗ್ದದೆ ಆಯ್ತಾ? ಕಮ್ಯುನಿಟಿ ಪೋಸ್ಟ್ ಹಾಕಿವಿ, ಹಾಕವ್ರೆ. ಹಾಂ, ಯಾರ್ಯಾರು ಗೆದ್ದರು ನಿಮ್ಮ ಓಟ್ ಹಾಕಿ ಅಂದ್ಬಿಟ್ಟು. ದಯವಿಟ್ಟು ನೋಡಿ, ಇದೊಂದ್ಸತಿ ನನಗೆ ಅವಕಾಶ ಮಾಡ್ಕೊಡ್ಬೇಕು. ನಾನು ಜನಸೇವೆ ಮಾಡಬೇಕು ಅಂತ ನಿಮ್ಗೆ ಗೊತ್ತಿರಂಗೆ ನಾನು ಸ್ಕೂಲ್ಗೆ ಕಾಂಪೌಂಡ್ ಕಟ್ಸ್ಕೊಟ್ಟೆ ಆಯ್ತಾ? ಬುಕ್ಕು ಪೆನ್ನು ಎಲ್ಲನೂ ವಿದ್ಯಾರ್ಥಿಗಳು ಕೊಡಿಸ್ದೆ, ಚೆನ್ನಾಗಿ ಓದ್ಲಿ ಅಂತ ನಾನು ಅಷ್ಟು ಆಸೆಯಿಂದ ಮಾಡ್ತೇವ್ನಿ. ಅಜಯ ಏನು ಮಾಡಿದಳು? ಇಂಥವ್ರು ಒಬ್ಳೇದ್ ಮಾಡಾರ ಒಬ್ರು ಕರ್ಕೊಬಂದು ಹೇಳ್ಸ್ಬಿಡಿ, ನಾನೇ ಅರ್ಜಿ ವಾಪಸ್ ತಕತೀನಿ. ಆ ಏನು ಮಾಡಿದಳು ಅಂದ್ಬಿಟ್ಟು ಅವಳು ಯಾಕೆ ನಿಂತ್ಕೊತಿದ್ದಾಳು ಅವಳು? ಅವಳು ನಿಂತ್ಕೊಂಡ್ರೆ ನಿಂತ್ಕೊಳ್ಳಿ. ದಯವಿಟ್ಟು ಯಾರು ನೀವು ಅವಳಿಗೆ ಓಟ್ ಹಾಕ್ಬಾರ್ದು ನೀವು, ಆಯ್ತ್ರಪ್ಪ? ಇದೊಂದ್ಸತಿ ನನಗೆ ಗೆಲ್ಲಕ್ಕೆ ನೀವು ಅವಕಾಶ ಮಾಡ್ಕೊಡ್ಬೇಕು ಎಂದು ಈ ಮುಖೇನ ನಾನು ಬೇಡ್ಕೊತೀನಿ. ದಯವಿಟ್ಟು ಕಣ್ರಪ್ಪ, ನಿಮ್ಮ ಅಮೂಲ್ಯ ಮತವನ್ನು ನಂಗೆ ನೀಡಿ ನನ್ನ ಜಯಶೀಲರಾಗಿ ಮಾಡ್ಕೊಡ್ಬೇಕು. ಕಮ್ಯುನಿಟಿ ಪೋಸ್ಟಲ್ಲಿ ಬಂದದೆ ಓಟ್ ಹಾಕಂಗೆ, ದಯವಿಟ್ಟು ನೀವು ನನಗೆ ಓಟ್ ಹಾಕ್ಬೇಕು ಆಯ್ತ್ರಪ್ಪ? ನಿಮ್ಮ ದಮ್ಮಯ್ಯ ಅಂತ ನಿಮ್ಮ ಕಾಲ್ಗಾರ ಬಿದ್ದು ಬಿಡ್ತೀನಿ. ನನ್ನ ಮಾತ್ರ ಸೋಲ್ಸ್ಬಿಟ್ರೆ ನಾನು ಮಾತ್ರ ಹೇಳ್ತೇವ್ನಿ, ನಾನು ಬದುಕಕ್ಕಿಲ್ಲ ನನ್ನ ಮೇಲೆ. ಮೊದಲು ನನಗೆ ಗೆಲ್ಸ್ಬೇಕು ನೀವೆಂದು ಈ ಮುಖಾಂತರ ನಿಮ್ಮನ್ನ ಬೇಡ್ಕೊತೀನಿ ಕಣ್ರಪ್ಪ. ಎಲ್ಲರೂ ಸೇವೆನೂ ಮಾಡೋಕ್ಕೆ ನನಗೆ ಅವಕಾಶ ಮಾಡ್ಕೊಡಿ ಎಂದು ಕೇಳ್ಕೊತೀನಿ. ಸರಿ, ಮತ್ತೆ ಬರೋಣ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.